Almost ಎಲ್ಲಾ ಕಡೆನಲ್ಲೂ ಇರುವಂತ ನಾವು ಸಾಮಾನ್ಯವಾಗಿ ನೋಡುವಂತ ಕಾಗೆಗಳ ಬಗ್ಗೆ ಕೆಲವೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ನೋಡೋಣ. ಮೊದಲನೇದು, ಪ್ರಪಂಚದಲ್ಲಿ ಸುಮಾರು ಮೂವತ್ತಕ್ಕಿಂತ ಹೆಚ್ಚಿಗೆ ಕಾಗೆಗಳ ಜಾತಿ ಇದಾವೆ. ಮತ್ತೆ ತುಂಬಾ ಬುದ್ಧಿವಂತ ಪಕ್ಷಿಗಳಿವು. ಕಾಗೆಗಳ ಗುಂಪಿನಲ್ಲಿ ಯಾವ್ದಾದ್ರು ಒಂದು ಕಾಗೆಗೆ ಬೇರೆ ಜೀವಿಗಳಿಂದ ತೊಂದರೆ ಆಗ್ತಿದೆ ಅಂತ ಗೊತ್ತಾದಾಗ, ಈ ಗಿಡಗಳಾಗಿರ್ಬೋದು ಅಥವಾ ಗೂಬೆಗಳಾಗಿರ್ಬೋದು, ಇವುಗಳಿಂದ ತೊಂದರೆ ಆಗ್ತಿದೆ ಅಂತ ಗೊತ್ತಾದಾಗ ಎಲ್ಲಾ ಕಾಗೆಗಳು ಗುಂಪು ಸೇರ್ಕೊಂಡು ಅವುಗಳಿಗೆ ತೊಂದರೆ ಕೊಟ್ಟು ಅಲ್ಲಿಂದ ಓಡಿಸ್ಬಿಡ್ತವೆ. ಟೀಮ್ ವರ್ಕ್ ಇರುತ್ತೆ. ಮತ್ತೆ ಎರಡನೇದು, ಮನುಷ್ಯರುಗಳ ತರಾನೇ ಕುಟುಂಬ ಆಧಾರಿತ ಪಕ್ಷಿಗಳಿವು. ಕಾಗೆಗಳ ಅಪ್ಪ ಅಮ್ಮ, ಒಡ ಹುಟ್ಟಿದವರು ಎಲ್ರೂ ಒಟ್ಟಿಗೆ ಇದ್ಕೊಂಡು ಒಟ್ಟಿಗೆ ಜೀವನ ಮಾಡ್ತಾರೆ, ಒಂದಕ್ಕೊಂದು ಸಹಾಯ ಮಾಡ್ತವೆ. ಮತ್ತೆ ಮೂರನೇದು, ಕಾಗೆಗಳು ಪ್ರಾದೇಶಿಕ ಭಾಷೆಗಳನ್ನ ಹೊಂದಿರ್ತವೆ. ಅಂದ್ರೆ ಈಗ ನಮ್ಮ ಕರ್ನಾಟಕದಲ್ಲಿ ಎಲ್ರದು Kannada ಭಾಷೆನೇ ಆಗಿದ್ರು ಬೆಂಗಳೂರಿನಲ್ಲಿ ಬೇರೆ ತರ ಮಾತಾಡ್ತಾರೆ, ಉತ್ತರ ಕರ್ನಾಟಕದಲ್ಲಿ ಬೇರೆ ತರ ಮಾತಾಡ್ತಾರೆ, ಮತ್ತೆ ಮಂಗಳೂರು ಸೈಡ್ ಬೇರೆ ತರ ಮಾತಾಡ್ತಾರೆ ಅಲ್ವಾ? ಅದೇ ರೀತಿ ಕಾಗೆಗಳಲ್ಲೂ ಸಹ ಇದೇ ರೀತಿ ಭಾಷೆ ಇರುತ್ತೆ. ಮತ್ತೆ ಬೇರೆ ಕಡೆಯಿಂದ ವಲಸೆ ಬಂದಿರೋ ಕಾಗೆಗಳು ಇಲ್ಲಿರೋ ಕಾಗೆಗಳ ಗುಂಪಿಗೆ ಸೇರಿದಾಗ ಇವುಗಳ ಭಾಷೆನ ಸಹ ಕಲಿತವೆ ಅವು. ಮತ್ತೆ ನಾಲ್ಕನೇದು, ಕಾಗೆಗಳು ಮನುಷ್ಯರುಗಳ ಮುಖವನ್ನ ನೆನ್ಪಿಟ್ಕೊಳ್ತವೆ. ವಿಶೇಷವಾಗಿ ಅದಕ್ಕೆ ತೊಂದರೆ ಕೊಟ್ಟವರನ್ನ ಸುಮಾರು ವರ್ಷಗಳ ಕಾಲ ನೆನ್ಪಿಟ್ಕೊಳ್ತವೆ. ಇಷ್ಟೇ ಅಲ್ಲ, ತೊಂದರೆ ಆಗಿರೋದ್ರ ಬಗ್ಗೆ ಈ ವಿಷಯನ ಆ ಕಾಗೆಗಳ ಗುಂಪಿನಲ್ಲಿ ಎಲ್ರಿಗೂ ತಿಳಿಸ್ಬಿಟ್ಟು ಎಚ್ಚರಿಕೆ ಕೊಡ್ತವೆ. ಈ ಕಾಗೆಗಳಿಂದ ಮನುಷ್ಯರುಗಳು ಕಲಿಯೋದು ತುಂಬಾನೇ ಇದೆ ಅನ್ಸುತ್ತೆ. ಯಾಕಂದ್ರೆ ಈ ಕಾಗೆಗಳಲ್ಲಿ ಟೀಮ್ ವರ್ಕ್ ಇದೆ. ಮತ್ತೆ ಕಷ್ಟ ಬಂದ್ರೆ ಗುಂಪು ಗುಂಪಾಗಿ ಸಹಾಯಕ್ಕೆ ಬರ್ತವೆ, ಕುಟುಂಬ ಸಮೇತವಾಗಿ ವಾಸ ಮಾಡ್ತವೆ. ಮತ್ತೆ ಒಂದು ಕಾಗೆಗೆ ಆಹಾರ ಸಿಕ್ಕಿದ್ರೆ ಎಲ್ಲಾ ಕಾಗೆಗಳನ್ನು ಕರಿತವೆ. ಆದ್ರೆ ಬೇಜಾರಾಗುವಂತ ಒಂದು ವಿಷಯ ಏನು ಅಂದ್ರೆ, ನಾವು ಚಿಕ್ಕವರಿರ್ಬೇಕಾದ್ರೆ ಈ ಕಾಗೆಗಳ ಸಂಖ್ಯೆ ಹೆಚ್ಚಿಗೆ ಇರ್ತಾ ಇತ್ತು. ಆದ್ರೆ ಇವಾಗ ಎಲ್ಲೋ ಒಂದೊಂದು ನೋಡ್ಬೋದು ಅಷ್ಟೇ ನಾವು. ಅಳಿವಿನಂಚಿಗೆ ಹೋಗ್ಬಿಟ್ಟಿದಾವೆ ಈಗ. ಇದಕ್ಕೆಲ್ಲ ಮೇನ್ ರೀಸನ್ ಅಂದ್ರೆ ಬದಲಾಗ್ತಿರುವಂತ ಜೀವನ ಶೈಲಿ, ಮನುಷ್ಯರುಗಳ ಜೀವನ ಶೈಲಿ ಅಲ್ವಾ? ಈ ಮನುಷ್ಯರುಗಳ ಜೀವನ ಶೈಲಿ ಬದಲಾಗ್ತಿರೋದ್ರಿಂದ ಪರಿಸರಕ್ಕೆ ಮತ್ತೆ ಪರಿಸರದಲ್ಲಿರೋ ಪ್ರತಿಯೊಂದು ಜೀವಿಗೂ ಕೂಡ ತೊಂದರೆ ಆಗ್ತಾ ಇದೆ ಅಲ್ವಾ? ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋನ ಸಿಗ್ತೀನಿ. Thank you all, bye.